ಹೊಳಲ್ಕೆರೆ ಪಟ್ಟಣದಲ್ಲಿ ಗಣಪತಿ ವಿಗ್ರಹ ತಯಾರಿಸುವಂತಹ ವ್ಯಕ್ತಿಗಳನ್ನು ಪರಿಚಯಿಸುವಂಥ ಕೆಲಸವನ್ನು ಈ ದಿವಸ ನಾವು ಮಾಡ್ತಿದ್ದೇವೆ. ಹಾಗಾಗಿ ಹೊಳಲ್ಕೆರೆ ಪಟ್ಟಣದ ಕೋಟೆಯಲ್ಲಿ ಕುಂಬಾರ ಹಟ್ಟಿಯಲ್ಲಿ ನೆಲೆಸಿರುವ ಅಜ್ಜಾರ ಮನೆತನದ ಶಿವಣ್ಣ ಮತ್ತು ಅವರ ಮಕ್ಕಳಾದ ಶ್ರೀಧರ, ಆನಂದ ವಿಶೇಷ ವಿನ್ಯಾಸದ ಗಣಪತಿಗಳನ್ನು ಈ ವರ್ಷ ತಯಾರು ಮಾಡಿದ್ದಾರೆ. ಹಲವಾರು ವಿನ್ಯಾಸದಲ್ಲಿ ತಯಾರು ಮಾಡಿರುವ ವರ್ಣರಂಜಿತ ಗಣಪತಿಗಳು ಜನರನ್ನು ಆಕರ್ಷಣೆಯನ್ನು ಮಾಡುತ್ತಿವೆ. ವಿಶೇಷವಾದ ಪೂಜಾ ವಿಧಾನಗಳಿಗೆ ಬಳಸುವಂಥ ಮಣ್ಣಿನ ಗಣಪತಿಗಳನ್ನು ತಯಾರು ಮಾಡಿರುವ ಶಿವಣ್ಣ ಮತ್ತು ಮಕ್ಕಳು ಹೊಳಲ್ಕೆರೆ ಪಟ್ಟಣ ಸೇರಿದಂತೆ ತಾಲೂಕಿನ ನಾನಾ ಹಳ್ಳಿಗಳ ಸಂಘ ಸಂಸ್ಥೆಗಳೇ ವಿಗ್ರಹಗಳನ್ನು ಮಾರಾಟ ಮಾಡುತ್ತಾರೆ. ಹೊಳಲ್ಕೆರೆ ಸೇರಿದಂತೆ ಚಿತ್ರದುರ್ಗ ಮತ್ತಿತರ ಸುತ್ತಮುತ್ತಲ ಹಳ್ಳಿಯ ನಾಗರಿಕರು ಸಹ ಇಲ್ಲಿಗೆ ಆಗಮಿಸಿ ಇಲ್ಲಿನ ಗಣಪತಿ ವಿಗ್ರಹವನ್ನು ಖರೀದಿ ಮಾಡುತ್ತಾರೆ. ವಿಶೇಷ ಸಂಪ್ರದಾಯಬದ್ಧವಾದ ವಿಗ್ರಹವಾಗಿರುವುದರಿಂದ ಹೆಚ್ಚು ಜನ ಜನಮನ್ನಣೆಯನ್ನು ಗಳಿಸಿಕೊಳ್ಳುವಲ್ಲಿ ಇಲ್ಲಿನ ವಿಗ್ರಹಗಳು ಖ್ಯಾತಿ ಪಡೆದಿವೆ.
ನಮ್ಮ ಅಜ್ಜಾರು ಮಾಡ್ತಾಯಿದ್ರು. ಈಗ ಆಲ್ರೆಡಿ ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ಮಾಡ್ತಾಯಿದ್ದಾರೆ. ನಾನು ಈಗ ಒಂದು ಹತ್ತು ವರ್ಷದಿಂದ ಮಾಡ್ತಾಯಿದ್ದೀನಿ. ಇವೆಲ್ಲ ಮಾಡಿರೋ ಗಣಪತಿ, ಮಣ್ಣಿನ ಗಣಪತಿ ಅಷ್ಟು ಪೀಸ್ ಕೊಡ್ತೀನಿ. ಹೊರಗಡೆ ಸುತ್ತಮುತ್ತ ಹಳ್ಳಿಗಳಲ್ಲಿ ಒಂದು ಹದಿನೈದು ಇಪ್ಪತ್ತು ಪೀಸ್ ಹೋಗ್ತವೆ. ಸಣ್ಣ ಪುಟ್ಟ ಗಣಪತಿಗಳು ಮನೆ ಕುಂಡ್ರಸೋ ಒಂದು ನೂರು ನೂರೈವತ್ತು ಹೋಗ್ತವೆ.